ಈ ವಿಡಿಯೋ ಬಂದು ಕಮೆಂಟ್ ಮಾಡಿರೋ ದರ್ಶನ್ ಅವರ ಅಭಿಮಾನಿಗೋಸ್ಕರ. ಅವ್ರೇನಂತ ಕಮೆಂಟ್ ಮಾಡಿದ್ದಾರೆ ಅಂದರೆ, ಮೇಡಮ್, ನಾನು ಡಿ ಬಾಸ್ ರಿಲೀಸ್ ಆಗಲಿಲ್ಲ ಅಂದರೆ ನಾನು ಸಾಯ್ತೀನಿ, ನನಗೆ ಬಹಳ ಆಘಾತ ಆಗಿದೆ, I am from Gadag, I am studying in competitive exam, ನನಗೆ ಓದಲಿಕ್ಕೆ ಆಗ್ತಿಲ್ಲ ಅಂತ. ದರ್ಶನ್ ಅವ್ರು ಬರಲ್ಲ ಅಂತ ಹೇಗೆ ಅನ್ಕೊತೀರಾ? ಖಂಡಿತ ಬರ್ತಾರೆ, ಬಂದೇ ಬರ್ತಾರೆ. ಅದನ್ನು ಹೇಳ್ತೀನಿ ಯಾವ ಸಮಯದಲ್ಲಿ ಬರ್ಬೋದು ಅಂತ. ಎಕ್ಸಾಕ್ಟ್ ಡೇಟ್ ಗೊತ್ತಿಲ್ಲ, ಇಂಥ ಮಂತಲ್ಲಿ ಬರ್ಬೋದು, ಇಂಥ ದಿನಗಳಲ್ಲಿ ಬರ್ಬೋದು ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ರೀತಿ ನೆಗೆಟಿವ್ ಆಗಿ ಆಲೋಚನೆ ಮಾಡೋದನ್ನು ಬಿಡಿ, ನಿಮ್ಮ ಎಕ್ಸಾಮ್ ಕಡೆ ಗಮನ ಹರಿಸಿ. ಅರ್ಥ ಆಗ್ತಾ ಇದೆ ನಿಮಗೆ ನೋವಾಗಿದೆ, ದುಃಖ ಆಗಿದೆ, ಬೇಜಾರಾಗಿದೆ, ಎಲ್ಲೋ ಒಂದು ಕಡೆ ಹೋಪ್ ಕಳ್ಕೊಂಡಿದ್ದೀರಾ ಅಂತ. ನಿಮ್ಗೆ ಹೆಂಗೆ ಅನಿಸ್ತಿದೆಯೋ ಅದಕ್ಕಿಂತ ಕೋಟಿ ಪಟ್ಟು ನನಗೂ ಅನಿಸ್ತಾ ಇದೆ. ನನಗೂ ಅನಿಸುತ್ತೆ, ಅಯ್ಯೋ ಯಾರಿಗೆ ಬೇಕಪ್ಪ ಇವೆಲ್ಲ, ಸತ್ತೋಗೋಣ ಅಂತ ನನಗೂ ಅನಿಸುತ್ತೆ. ಹಾಗಂದು ಮಾತ್ರಕ್ಕೆ ನಾನು ಸತ್ತೋದ್ರೆ ಈ ಸಮಸ್ಯೆಗಳ ಬಗೆಹರಿಯುತ್ತಾ, ಎಲ್ಲವೂ ಸರಿ ಹೋಗ್ಬಿಡುತ್ತಾ? ಇಷ್ಟು ದಿನನೇ ಇದ್ದೀರಂತೆ, ಇನ್ನೊಂದು ಸ್ವಲ್ಪ ದಿನ ತಾಳ್ಮೆಯಿಂದ ಇರಿ ಆಯಿತಾ, ಹೊರಗೆ ಬಂದೇ ಬರ್ತಾರೆ. ಸಮಯ ಒಂದೇ ರೀತಿ ಇರಲ್ಲ ಆಯಿತಾ. ಅವ್ರು ಹೇಗೆ ಬರ್ತಾರೆ ಅಂತ ನಾನು ಹೇಳ್ತೀನಿ ಕೇಳಿ. ಇವಾಗ ದರ್ಶನ್ ಅವರು ತಪ್ಪು ಮಾಡೋರು ತಪ್ಪು ಮಾಡಿಲ್ವೋ, ಅವ್ರ ಪಾತ್ರ ಇದೆಯೋ ಇಲ್ವೋ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದರೆ ನನಗೆ ಗೊತ್ತಿರೋದು ಒಂದೇ, ದರ್ಶನ್ ಅವ್ರದ್ದು ಲೈಫ್ ಹಿಸ್ಟ್ರಿ ತೊಗೊಂಡ್ರೆ ಯಾರಿಗೂ ಈ ರೀತಿ ಅವ್ರು ಯಾವತ್ತೂ ಕೊಲೆ ಮಾಡಿದವರಲ್ಲ. ನಾನು ನೋಡ್ದಂಗೆ ಎಷ್ಟೊಂದು ಜೀವಗಳನ್ನ ಉಳಿಸಿದ್ದಾರೆ ಆಪ್ರೇಷನ್ಸ್ಗೆ ದುಡ್ಡು ಕೊಟ್ಟು ಅಥವಾ ಮತ್ತೊಂದು ಮಗ್ದೊಂದು ಥರ ಸಹಾಯ ಮಾಡಿ. ಸೊ ಆ ಥರ ಮನಸ್ಥಿತಿ ಇರೋ ವ್ಯಕ್ತಿ ಒಂದು ವ್ಯಕ್ತಿಗೆ ಯಾಕೆ ಕೊಲೆ ಮಾಡೋಕ್ಕೆ ಹೋಗ್ತಾರೆ? ಮೇಲ್ನೋಟಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಲಿ ಅಪರಾಧಿ ಥರ ಕಾಣಿಸ್ಬೋದು, ಹಾಗಂದ ಮಾತ್ರಕ್ಕೆ ಅವರೇ ಅಪರಾಧಿ ಆಗಿಬಿಡ್ತಾರಾ? ಅದಕ್ಕಾಗಿ ತಾನೇ ಇಷ್ಟು ದಿನದಿಂದ ಅವರೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಇನ್ನು ಸ್ವಲ್ಪ ದಿನ ಇರಿ, ಚಾರ್ಜ್ ಶೀಟ್ ಹಾಕ್ತಾರೆ ಆಯಿತಾ. ಯಾವಾಗ ಬರ್ಬೋದು ಅಂತ ಕೇಳ್ತೀರಾ ಅಲ್ವಾ? ಈ ಮಂತಲ್ಲಿ ಏನಾದರೂ ಚಾರ್ಜ್ ಶೀಟ್ ಹಾಕಿದ್ರೆ ನೆಕ್ಸ್ಟ್ ಮಂತ್ ಎಂಡಿಂಗ್ ಬರ್ಬೋದು ಅಂತ ಹೇಳ್ಬೋದು. ಅದರ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಏನಾದರೂ ಹಾಕಿದ್ರೆ ನೆಕ್ಸ್ಟ್ ಮಂತ್ ಇಲ್ಲಾಂದರೆ ಅದ್ರ ನೆಕ್ಸ್ಟ್ ಮಂತ್ ಬರ್ತಾರೆ ಅಂತ ಹೇಳ್ಬೋದು. ಅಂದರೆ ಅಕ್ಟೋಬರಲ್ಲಿ ಬರ್ತಾರೆ ಅಂತ. ಅಕಸ್ಮಾತ್ ಏನಾದರೂ ಸ್ಟ್ರೈಕ್ಗಳು ಆಯಿತು ಲಾಯರ್ಸ್ದು, ಅಥವಾ ರಜೆಗಳು ತುಂಬ ಬಂತು, ಆಮೇಲೆ ಈ ನವರಾತ್ರಿ ರಜೆಗಳು, ಕೋರ್ಟ್ ಹಾಲಿಡೇ ಅದು ಇದು ಅಂತ ಏನಾದರೂ ಆಯಿತು ಅಂತಂದರೆ ಆವಾಗ ಸ್ವಲ್ಪ ಮುಂದಕ್ಕೆ ಹೋಗ್ಬೋದು ಅಂತ ಅನಿಸುತ್ತೆ. ಇಲ್ಲ ಅಂದರೆ ಬೇಗ ಬರ್ತಾರೆ ಅಂತ ಹೇಳ್ಬೋದು. Max to max at any cost September, October, November ಒಳಗಡೆ ಬರ್ತಾರೆ ಆಯಿತಾ. ಚಾರ್ಜ್ ಶೀಟ್ ಹಾಕೋವರೆಗೆ ತಾಳ್ಮೆಯಿಂದ ಇರಿ. ಅದು ಹಾಕಿದಾಗ ಎಕ್ಸಾಕ್ಟಾಗಿ ಇದೇ ಮಂತಲ್ಲಿ ಬರ್ತಾರೆ ಅಂತ ನಾವು ಹೇಳ್ಬೋದು. ಅಲ್ಲಿವರೆಗೂ ನಿಮ್ಮ ಎಕ್ಸಾಮ್ಗೆ ನೀವು ಚೆನ್ನಾಗಿ ಓದ್ಕೊಳ್ಳಿ, ನಿಮ್ಮ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಮನೇಲಿರೋರ ಬಗ್ಗೆ ಯೋಚನೆ ಮಾಡಿ. ಇಷ್ಟು ವರ್ಷ ಕಷ್ಟಪಟ್ಟು ಬೆಳೆಸಿದ್ದಾರೆ, ಚೆನ್ನಾಗಿ ಎಕ್ಸಾಮ್ ಬರೆದು ಒಳ್ಳೆ ಮಾರ್ಕ್ಸ್ ತೊಗೊಂಡು ನನಗೂ ಗುಡ್ ನ್ಯೂಸ್ ಕೊಡಿ. ಅದೇ ಖುಷಿಯಲ್ಲಿ ನಾನು ನಿಮ್ಮದೊಂದು ಸ್ಟೋರಿ ಮಾಡಿ ಹಾಕ್ತೀನಿ. ಆಗ ದರ್ಶನ್ ಅವರು ಹೊರಗೆ ಬಂದಿರ್ತಾರೆ, ನಿಮ್ಮ ವಿಡಿಯೋ ನೋಡ್ತಾರೆ, ಅವರು ಸಖತ್ ಖುಷಿ ಆಗ್ತಾರೆ, ಪರವಾಗಿಲ್ಲ ನನ್ನ ಅಭಿಮಾನಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪಾಸಾಗಿ ಒಳ್ಳೆ ಕೆಲಸ ಸಿಕ್ಕಿದೆ ಅಂತ ಅವರು ತುಂಬ ನಿಮ್ಮ ಅಪ್ರಿಷಿಯೇಟ್ ಮಾಡ್ತಾರೆ, ಖುಷಿ ಪಡ್ತಾರೆ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.